ಒಬ್ಬ ಪುರುಷ ತಾನು ಕೀರ್ತಿವಂತನಾಗಬೇಕಾದ್ರೆ, ಶ್ರೇಯೋವಂತನಾಗಬೇಕಾದ್ರೆ, ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಬೇಕಾದ್ರೆ, ಒಂದು ಸಮಾಜದಲ್ಲಿ ಒಬ್ಬ ಜ್ಞಾನಿ ಎನ್ಸ್ಕೋಬೇಕಾದ್ರೆ, ಯಾವುದೇ ಒಬ್ಬ ಮನುಷ್ಯ ಮುಂದುವರಿಬೇಕು ಅಂದರೆ ಅವನ ಹಿಂದೆ ಒಂದು ಹೆಣ್ಣಿರ್ತಾಳಂತೆ. ತಾಯಿ ಆಗಿರಬಹುದು, ಸತಿ ಆಗಿರಬಹುದು, ಎಲ್ಲದಕ್ಕಿಂತಲೂ ಮಿಗಿಲಾಗಿ ಸತಿಯೇ ತನ್ನ ಬೆನ್ನ ಹಿಂದೆ ಇದ್ದದ್ದು ಆದರೆ ಆ ಮನುಷ್ಯ ಮುಂದಕ್ಕೆ ಹೋಗ್ತಾನೆ. ಇಲ್ಲಿ ಮಹಾರಾಜ ಸತ್ಯವತ ಅಷ್ಟೊಂದು ನಿಷ್ಠೆ, ಸತ್ಯ, ಧರ್ಮ ಎಲ್ಲವನ್ನು ಪರಿಪಾಲನೆ ಮಾಡಬೇಕಾದ್ರೆ ಈ ತಾಯಿ ಮಾಡುವ ಸತ್ಕಾರ್ಯ ಯಾರು? ಆ ಚಂದ್ರಹಾಸೆ. ದಿನನಿತ್ಯವೂ ಕೂಡ ದೇವಿಯ ಮಂದಿರಕ್ಕೆ ಬಂದು ತನ್ನ ಸಖಿಯರಿಂದೊಡಗೂಡಿ ಆ ದೇವಿಯನ್ನು ಅಲಂಕಾರ ಮಾಡಿ ತಟ್ಟೆಯಲ್ಲಿ ಗಂಧ, ಅಕ್ಷತೆ, ಪುನುಗು, ಪನ್ನೀರು, ಜಾಜಿ, ಕುಸುಮ, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟುಕೊಂಡು ಆ ಜಗಜ್ಜನನಿಯನ್ನು, ಆ ದಾಕ್ಷಾಯಿಣಿಯನ್ನು, ಆ ಪಾರ್ವತಾದೇವಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಈಗ ಸ್ವಲ್ಪ ಅರಿಶಿನ ಕುಂಕುಮ ಕೊಡಿ ಎಲ್ಲರಿಗೂ. ಯಾವ ರೀತಿಯಲ್ಲಿ ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ, ಚಿರಕಾಲ ಕಾಪಾಡಮ್ಮ ನಮ್ಮ, ಚಿರಕಾಲ ಕಾಪಾಡಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಏ ಮಹಾತಾಯಿ ದುರ್ಗಿ, ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆಸೆ. ಏ ಮಹಾಮಾಯೆ, ಎಂದೆಂದು ಇರುವಂತೆ ಅರಸಮ್ಮ ತುಳಸಿ, ಎಂದೆಂದು ಇರುವಂತೆ ಅರಸಮ್ಮ ತುಳಸಿ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ.
ಶುಂಭ ನಿಶುಂಭರನ್ನು ಕೊಂದು ಶಾಂಭವಿ ಎಂಬ ಹೆಸರು ಪಡೆದಿದ್ದೀಯ. ಭೀಮನೆಂಬ ರಕ್ಕಸನ್ನು ಕೊಂದು ಭೀಮೇ ಎಂಬ ಹೆಸರು ಗಳಿಸಿದ್ದೀಯ. ನನಗಿನ್ಯಾವ ಭಾಗ್ಯ ಬೇಡ ತಾಯಿ? ನನ್ನ ಅರಿಶಿನ ಕುಂಕುಮ ಸೌಭಾಗ್ಯವನ್ನ ನಿರಂತರವೂ ಕಾಪಾಡು ಅಂತ ಹೇಳಿ ಆ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ತನ್ನ ಮಾಂಗಲ್ಯಕ್ಕೆ ಧರಿಸ್ಕೊತಾ ಇದ್ದಾರೆ. ಏನಿದರ ಅರ್ಥ ಅಂದರೆ, ನನ್ನ ಪತಿಗೆ ಜಯವಾಗಲಿ, ನನ್ನ ಪತಿ ಗುಣವಂತನಾಗಲಿ, ಧೀಮಂತನಾಗಲಿ, ಯಶೋವಂತನಾಗಲಿ, ಧೈರ್ಯವಂತನಾಗಲಿ, ಕೀರ್ತಿಶಾಲಿಯಾಗಲಿ. ಅವಾಗೆಲ್ಲ ಹೇಳೋರು. ಈಗ ಸ್ವಲ್ಪ ವ್ಯತ್ಯಾಸ. ಇವರು ಹೇಳ್ತಾರೆ ಏನು ಕಮ್ಮಿ ಅಲ್ಲ. ಇವ್ನು ಆಪತ್ತು ಒಂದು ಚಾಪೆ ಸುತ್ಕೊಂಡು ಹೋಗ, ನೆಗ್ದು ನೆಲ್ಲಿಕಾಯಿ ಆಗ, ಓದಾದಿ ಗಿಡಕಾಯಿ ಆಗ, ಸೀಗೆಕಾಯಿ ಆಗ. ಮನೆದಿ ನೋಡ್ದ ನೋಡಿ ಇಲ್ಲಿ ನೀರು ಗಟ್ಟಿಬಿಟ್ಟಿದೆ ಅಂತಾರೆ. ಅಲ್ಲ, ಇದು ಮಂತ್ರ ಚೆನ್ನಾಗಿದೆ. ಅಂದರೆ ಪಠನೆ ಮಾಡಕ್ಕೆ ಹೋಗಬೇಡಿ, ಎಲ್ಲೋ ಪಾಪ ತಗೊಂಡು ಸರ್ ಅಂತೀರಿ, ಸುಮ್ಮನಾಗ್ಬಿಡ್ಬೇಕು. ಆ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಯಾವ ಮಹಾತಾಯಿ ತನ್ನ ಮಾಂಗಲ್ಯಕ್ಕೆ ಧರಿಸಿಕೊಂಡು ಆ ಜಗಜ್ಜನನ್ನ ಬೇಡ್ಕೋತಾ ಇದ್ದಾಳೆ ಅಂದರೆ, ಈ ಮಹಾರಾಜನಿಗೆ ಮತ್ತಷ್ಟು ಕೀರ್ತಿ ಬರ್ತಾ ಇದೆ, ಮತ್ತಷ್ಟು ಯಥೇಚ್ಛವಾಗಿ ಎಲ್ಲಿಯೂ ಎಲ್ಲೆಲ್ಲಿಯೂ ಗೌರವ ಆದರಗಳು ಯಥೇಚ್ಛವಾಗಿ ಬರ್ತಾ ಇದೆ. ಈ ರೀತಿಯಾಗಿ ತಾನು ಆ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ. ಅಂದರೆ ಈ ಪ್ರಪಂಚದಲ್ಲಿ ಹೆಣ್ಣು ತಾನು ಪತಿವ್ರತೆ ಅನಿಸ್ಕೋಬೇಕಾದ್ರೆ ಐದು ಮುತ್ತುಗಳು, ಆರು ಗುಣಗಳು ಯಾರಲ್ಲಿರ್ತವೋ ಅಂಥವ್ರಿಗೆ ಮಾತ್ರ ಪತಿವ್ರತೆ ಅನ್ನೋಕ್ಕೆ ಸಾಧ್ಯ. ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ನೀವೆಲ್ಲ ಕತೆ ಕೇಳಿಲ್ವಾ? ಕತೆಯಲ್ಲಿ ಹೇಳ್ತಾರೆ ಐದು ಮುತ್ತುಗಳು. ಯಾವ್ಯಾವ ಐದು ಮುತ್ತುಗಳು? ಹಣೆಯಲ್ಲಿ ಧರಿಸುವ ಅರಿಶಿನ ಕುಂಕುಮವೇ ಒಂದನೇ ಮುತ್ತಮ್ಮ. ಹಣೆಯಲ್ಲಿ ಇರತಕ್ಕಂಥ ಅರಿಶಿನ ಕುಂಕುಮವೇ ಹೆಣ್ಣಿಗೆ ಒಂದನೇ ಮುತ್ತು. ಈಗೆಲ್ಲ ಕುಂಕುಮ ಇಡೋರೆ ಕಮ್ಮಿ. ಬಟ್ಟು ಕೊಡಿ ಅಂದ್ರೆ ಕೇಳಿ ಸಾಕು ಅಂಗಡಿಯವನ್ನ, ಅವ್ನು ತಟ್ಟನೆ ಕೈಗೆ ಕೊಡ್ತಾನೆ. ಇಟ್ಟೋಡು ಇಟ್ಕೊಂಡು ಹಾಲಾಡ್ಕೊಂಡು ಹೊಲ್ತಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಬಟ್ಟು ತಟ್ಟನೆ ಬಿದ್ದೋಯ್ತದೆ. ಆಗ ಅದನ್ನೇ ತಗೊಳ್ಳೋದು, ನೆಕ್ಕೋದು, ಅಂಟಿರಲ್ವಲ್ವಾ, ಅಂಟೊಂಟಾಗಿರ್ತದೆ. ಇದು ಮುತ್ತೈದೆತನಕ್ಕೆ ಎಂಜಿಡೋ ಕಾಲದಲ್ಲಿ ನಾವಿದ್ದೀವಿ. ಎರಡನೇ ಮುತ್ತು, ಕರಲಕ್ಷ್ಮಿ ಇಲ್ಲದ ಕೈ ಲಕ್ಷಣವೇ. ಹೆಣ್ಣು ಮಕ್ಕಳಿಗೆ ಕೈಲಿ ಬಳೆ ಇಲ್ಲದಿದ್ದರೆ ಆ ಕೈ ಲಕ್ಷಣ ಅಲ್ಲ, ಕರಲಕ್ಷ್ಮಿ ಅಂತ ಹೇಳ್ತಾರೆ. ಹಿಂದಿನ ಕಾಲ ಕೈಲಿ ಏನಾರ ಬಳೆ ಇಲ್ಲ ಅಂದರೆ ಊಟಕ್ಕೆ ಹಾಕ್ಸ್ಕೊಂಡು ತಿಂತಿರ್ಲಿಲ್ಲ. ಈಗ ಒಂದು ಕೈ ಹಾಲು ತೆಗೆದುಬಿಟ್ಟವ್ರೆ.
ನಗ್ಬೇಡ್ರಿ.
ಒಂದು ಕೈ ತೆಗೆದ್ಬಿಟ್ಟು ವಾತನ್ ಕಟ್ಟಾರಲ್ಲ ವಾಚ. ಇನ್ನು ಆ ಕೈನವನು ತೆಗೆದುಬಿಟ್ರೆ ಯಾವ್ದಾರು ಟಿವಿನೋ ಟೇಪ್ ರೆಕಾರ್ಡ್ ಬಂದ್ರೆ ಅದು ಕಟ್ಕೊಬಿಟ್ರೆ ಬಳೆ ಹಾಕೋಂಗೆ ಇಲ್ಲ. ಕರಲಕ್ಷ್ಮಿಯಲ್ಲಿ ಬಂದಿಲ್ಲ. ಮೂರನೇ ಮುತ್ತು ಎತ್ತ ತಾಯಿ ಮಗಳಿಗೋಸ್ಕರ ತನ್ನ ಕೈಯಾರ ತೊಟ್ಟಿರ್ತಕ್ಕಂಥ ಆ ತವರೂರಿನ ಸಿರಿ ಅಂದರೆ ಆ ಮುತ್ತೈದೆತನದ ಮೂಗುತಿಯೇ ಮೂರನೇ ಮುತ್ತು. ನಾಲ್ಕನೇ ಮುತ್ತು ಕಾಲಿಗೆ ಧರಿಸ್ತಕ್ಕಂಥ ಕಾಲುಂಗುರಗಳು. ಐದನೇ ಮುತ್ತು ಅಂದರೆ ಅಗ್ನಿಸಾಕ್ಷಿಯಾಗಿ ಸರ್ವ ಜನಗಳ ಹೆಸರಿನಲ್ಲಿ ಸರ್ವರ ಸಮ್ಮುಖದಲ್ಲಿ ಗುರು ಹಿರಿಯರ ಒಂದು ಅನುಮತಿಯಂತೆ ತಾನು ಕಟ್ಟಿರ್ತಕ್ಕಂಥ ಮಾಂಗಲ್ಯವೇ ಐದನೇ ಮುತ್ತು. ಈ ಐದು ಮುತ್ತುಗಳು ಆರು ಗುಣ. ಕಾರ್ಯೇಶು ದಾಸಿ, ಕರ್ಣೇಶು ಮಂತ್ರಿ, ರೂಪೇಶು ಲಕ್ಷ್ಮಿ, ಭೋಜ್ಯೇಶು ಮಾತಾ, ಕ್ಷಮಯಾ ಧರಿತ್ರಿ, ಶಯನೇಶ್ವರಂಭ. ಕಾರ್ಯೇಶು ದಾಸಿ, ಯಾವ ಹೆಣ್ಣಿಗೆ ಏನೇ ಸಿರಿ ಸಂಪತ್ತು ಇಂಥವು ಇನ್ನೂ 10 ಮನೆ ಇರಲಿ, 10 ಲಕ್ಷ ಮನೆಗೆ ಬರಲಿ, ಈ ಮನೆಗೆ ದಾಸಿ ಅಂತಿರ್ಬೇಕಂತೆ. ನಾನು ಸಿರಿವಂತಳು, ನಾನು ಐಶ್ವರ್ಯವಂತಳು ಅಂತ ಅನ್ಕೋಬಾರ್ದಂತೆ. ಮನೆಯಲ್ಲಿ ಒಬ್ಬಳು ದಾಸಿ ಯಾವ ರೀತಿಯಾಗಿ ಮನೆ ಕೆಲಸ ಮಾಡ್ತಾಳೋ ಅದೇ ರೀತಿಯಾಗಿ ಆ ಮನೆ ಒಡತಿ ಆಗ್ತಕ್ಕಂಥವಳು ಆ ಮನೆಯ ಏಳಿಗೆಗೋಸ್ಕರ ಇದೆಲ್ಲವೂ ಕೂಡ ಭಗವಂತ ಕೊಟ್ಟದ್ದು, ಇದು ನಮ್ಮಿಂದ ಬಂದದ್ದಲ್ಲ ಅಂತ ಹೇಳಿ ಆ ಮನೆಯನ್ನು ನಡ್ಸ್ಕೊಂಡು ಹೋಗ್ತಾಳಲ್ಲ. ಈಗ ಒಬ್ಬಳು ದಾಸಿ ಏನು ಮಾಡ್ತಾಳೆ, ಕಸ ಬರಲಿ ಗಂಜ ಇರಲಿ, ಏನೋ ಮನೆ ಕೆಲಸಕ್ಕೆ ಬಂದ್ಬಿಡ್ತೀನಿ ನಾನು ಮಾಡಲೇಬೇಕು ಅಂತ ಮಾಡಲ್ವಾ, ಆ ರೀತಿ ಇರಬೇಕಂತ ಹೆಣ್ಣಾದವಳು. ಅದಕ್ಕೆ ಹೇಳ್ತಾರೆ ಕಾರ್ಯೇಸು ದಾಸಿ, ಕರುಣೇಸು ಮಂತ್ರಿ. ಕರುಣೇಸು ಮಂತ್ರಿ ಅಂದರೆ ಅರ್ಥವಿಲ್ಲದ ಓದು ವ್ಯರ್ಥವೇ ಸರಿ ಸರ್ವಜ್ಞ ಅಂದ. ಕರುಣೆ ಅಂದರೆ ಬುದ್ಧಿ. ಒಬ್ಬ ರಾಜನ ಬಳಿ ಒಬ್ಬ ಮಂತ್ರಿ ಇದ್ದು ಯಾವ ರೀತಿಯಾಗಿ ಆ ರಾಜ್ಯವನ್ನು ಸರಿದೂಗಿಸ್ಕೊಂಡು ಹೋಗೋದಕ್ಕೆ ಬುದ್ಧಿ ಹೇಳ್ತಾನೋ ಅದರಂತೆ ಸಂಸಾರವೆಂಬ ರಾಜ್ಯದಲ್ಲಿ ಹೆಂಡತಿ ಆಗ್ತಕ್ಕಂಥವಳು ಗಂಡನಿಗೆ ಮಂತ್ರಿ ಆಗಿರ್ಬೇಕಂತೆ. ಒಳ್ಳೆಯದನ್ನು ಹೇಳೋದಕ್ಕೆ, ಒಳ್ಳೆ ಉಪದೇಶ ಕೊಡೋದಕ್ಕೆ, ಹೋಗುವ ದಾರಿ ಮರೆತಾದರೂ ಕಾಲಿಟ್ಟರೆ ಇದು ಸರಿಯಿಲ್ಲ ಅಂತ ಹೇಳೋದಕ್ಕೆ ಮಂತ್ರಿಯೋಪಾದಿಯವಳು ಆ ಮನೆಯಲ್ಲಿರಬೇಕು. ರೂಪೇಶ ಲಕ್ಷ್ಮಿ, ಬೆಳಿಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳ ಕೆಲಸ ಏನು, ಕೈಕಾಲು ಮುಖ ತೊಳ್ಕೊಂಡು ಹಣೆಗೆ ಅರ್ಶಿನ ಕುಂಕುಮ ಇಟ್ಕೊಂಡು ಆಚೆ ಈಚೆಗೆ ಓಡಾಡ್ತಾ ಮನೆ ಕೆಲಸ ಮಾಡ್ತಾ ಇದ್ರೆ ನೋಡಿದವರೆಲ್ಲ ಬಾಯಿ ಮೇಲೆ ಕೈ ಮಡಿಕೋಬೇಕು, ಏನಯ್ಯ ಈ ನನ್ನ ತಾಯಿ ಯಾವ ಗಳಿಗೆ ಬಂದ ಈ ಮನೆಗೆ, ಏನೇಯ ಇವಳು ಕೆಲಸ, ಏನೇ ಆ ತಾತನ ಯಾವಾಗ ಸವರ್ಸ್ತಾಳೋ, ಆ ಹುಡುಗರನ್ನ ಯಾವಾಗ ಸವರ್ಸ್ತಾಳೋ, ಆ ಮುದುಕಿ ಯಾವಾಗ ನೋಡ್ತಾಳೋ, ಅಡುಗೆ ಯಾವಾಗ ಮಾಡ್ತಾಳೋ, ಅದು ಯಾವಾಗ ವಿಶ್ರಾಂತಿ ತಗೋತಾಳೋಪ್ಪ, ಒಂದು ಗಳಿಗೆನೂ ಕೂತ್ಕೊಳ್ಳಲ್ವಲ್ಲಯ್ಯ, ಮುಖ ನೋಡ್ರಿ ಯಾವಾಗಲೂ ಹೆಂಗೆ ಪಳ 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 ನಗ್ತಾ ಇರ್ತಾಳೆ. ಹಂಗೆ ಅನ್ಸ್ಕೋಬೇಕು ಹೆಣ್ಮಕ್ಳು. ನೀವು ಹಂಗೆಲ್ಲ ತೆಗಿಯೋದು ಒತ್ತೊತ್ತು ಮೂರು ಮೂರು ತೆಗೆದು ಬಿಡ್ತೀರಿ, ಮುಖ ಮಾತ್ರ ಯಾವಾಗಾರ ನೋಡಿ ಒಳ್ಳೆ ಬ್ಲೌವರ್ ಟೈರ್ನಾಗೆ.
ಯಾಕೆ ಚಿಕ್ಕತಾಯಿ ಹಿಂಗೆ ಊದ್ಕೊಂಡದೆ? ಅಮ್ಮ ಮನೆ ಗೊದ್ದ ಕಡೆ ಬಿಡ್ಕಣೆ, ದುಡ್ಡು ಕೊಟ್ಟು ತಿನ್ನಗು ಅಂದ್ರು ನಗಲ್ಲ ಕೆಲವರು. ಯಾವಾಗಲೂ ಭಸ್ಮ ಸುರಿತಾ ಇರ್ತದೆ. ತಾಯಿ ಚೆನ್ನಾಗಿದೆಯಾ? ಹೇ ನಮಸ್ಕಾರ ಕಣವ, ಇನ್ಯಾವುದು ಮಾತಾಡ್ಸಲ್ಲ ನೀನು. ಚೆನ್ನಾಗಿದ್ದೀಯಾ ಅಂತ ಅಂದ್ಬಿಡುವ ಅನ್ನೋದಕ್ಕೆ ಅಂದ್ಕೊಂಡು ನಾವು ಬದುಕೋದು ಕಷ್ಟ ಆಗ್ಬಿಡುತ್ತೆ. ರೂಪೇಶ ಲಕ್ಷ್ಮಿ, ಮಹಾಲಕ್ಷ್ಮಿ ಅಂತ ನಗುನಗುತ್ತಾ ಇರಬೇಕಂತೆ ಆ ಮನೆಯಲ್ಲಿ. ಭೋಜ್ಯೇ ಸುಮಾತ, ಎಲ್ಲದಕ್ಕಿಂತಲೂ ಬಹಳ ಮುಖ್ಯವಾದ ವಿಚಾರ ಅಂದರೆ ಹೆಣ್ಣಾಗಿರ್ತಕ್ಕಂಥವಳು ತನ್ನ ಗಂಡನ ಊಟಕ್ಕೆ ಹಾಕುವಾಗ ಎತ್ತ ತಾಯ ಅಂತ ಇರಬೇಕಂತವಳು. ಎತ್ತ ತಾಯಿ ಏನು ಮಾಡ್ತಾಳೆ? ಅದು ಎಷ್ಟು ದೂರದಿಂದ ಬರಲಿ, ಏನೇ ಕಷ್ಟದಿಂದ ಬರಲಿ,
ಪ್ರೀತಿಯಿಂದ
ಬಂದ ತಕ್ಷಣ ಪ್ರೀತಿಯಿಂದ ಮಾತಾಡ್ತಾಳೆ.
ಮಾತಾಡ್ತಾರೆ.
ಬಂದೇನೋ, ಯಾಕೆ ಮುಖ ಸಪ್ಪಕದೆ, ದುಡ್ಡಿತ್ತೋ ಇರಲ್ವೋ ಪಾಪ ಜೋಬಿಲಿ, ಯಾಕೆ ಹಸ್ಕೊಂಡಿರಂಗೆ ಇದೆಯಾ, ಯಾಕೆ ತಲೆಯೆಲ್ಲ ಕೆದರ್ಕೊಂಡಿದೆ, ಯಾಕೆ ಹಿಂಗಾದೆ, ಮೊದಲು ಊಟ ಮಾಡು ಆಮೇಲೆ ಮಾತಾಡೋಣ.
ಹಾಂ, ಮಾತಾಡೋದು.
ಅದರಂತೆಯೇ ಹೆಂಡತಿ ಆತಗದು ಭೋಜ್ಯೇ ಸುಮಾಥ, ಊಟಕ್ಕಿಡುವಾಗ ಮಾತ್ರ ಎತ್ತ ತಾಯೋಪಾದಿಯಲ್ಲಿರಬೇಕು. ಈಗ ಸ್ವಲ್ಪ ವ್ಯತ್ಯಾಸ ಆಗಿದೆ. ಇನ್ನು ಯಾವಾಗಲೂ ಪುರುಷ ಸಿಗಲ್ವೋ ಏನೋ ಕಾರಣ ಈ ತಾಯಂದಿರಿಗೆ. ಯಾವಾಗ ಅಗಲಿಗೆ ಮುದ್ದೆ ಹಾಕ್ತಾರೋ ಆವಾಗಲೇ ಶುರು ಮಾಡ್ತಾರೆ ಏನ ಸುಪ್ರಭಾತನ. ಯಾವಾಗಲೂ ಕುಕ್ಕರ್ಸಿರ್ತೀಯ, ಬೀಡಿ ಸೇದ್ಕೊಂಡು ಆ ಹೋಟ್ಲು ಈ ಹೋಟ್ಲು ಅಂದೀಯ, ಆ ಮಕ್ಕಳು ನೋಡಲಿಲ್ಲ, ಆ ಮರಿ ನೋಡಲಿಲ್ಲ, ಆಯ್ತೆ ತಿಂದಿನ, ಅನ್ನ ತರಲೆ, ಉಪ್ಪಿನಕಾಯಿ ತರಲೆ, ಮೊಸರು ತರಲೆ, ತರಲೆ ತರಲೆ, ಅಲ್ಲ ತರಲೆ
ಅವ್ರು ತರಲಿಲ್ಲ, ಅವ್ರು ತರಲಿಲ್ಲ, ಇವನು ತಿನ್ನಲಿಲ್ಲ.
ಏನಿಲ್ಲ. ಭೋಜ್ಯೇಸು ಮಾತ ಕ್ಷಮಯ ಧರಿತ್ರಿ.
ಕ್ಷಮೆ.
ಧರಿತ್ರಿ ಅಂದ್ರೆ ಈ ಭೂಮಿ.
ಭೂಮಿ.
ಇವಳೆಷ್ಟು ನಮ್ಮನ್ನು ಕ್ಷಮಿಸ್ತಾಳೆ ಅಂದರೆ, JCB ತಗೊಂಡು ಅಗಿಲಿ, ಏನೇ ಹೊಲಸು ಮಾಡಲಿ, ಏನೇ ಮಾಡಿದ್ರು ಇವಳು ಜಗ್ಗಲ್ಲ, ಅಷ್ಟು ನಿಶ್ಚಲವಾಗಿದ್ದಾಳೆ. ಹಾಗೆ ಹೆಣ್ಣಾಗಿರ್ತಕ್ಕಂಥವಳು ಸಂಸಾರದಲ್ಲಿ ಕಷ್ಟಗಳು, ದುಃಖಗಳು, ದುಮ್ಮಾನಗಳು, ನಿಷ್ಠೂರಗಳು ಬೇಕಾದಷ್ಟು ಬರ್ತಾ ಇರ್ತವೆ. ಅಲೆ ಅಲೆಯಾಗಿ ಅಲೆ ಅಲೆಯಾಗಿ ಪರೀಕ್ಷೆ ಮಾಡೋದಕ್ಕೋ ಏನೋ, ಅದನ್ನೆಲ್ಲ ಸೈರಿಸಿಕೊಂಡು ಗಂಡನಿಗೆ ಸರಿದಾರಿಗೆ ನಡೆಸಿಕೊಂಡು ಅವನಿಗೆ ಬುದ್ಧಿ ತಿದ್ದಿ ಹೇಳ್ಕೊಂಡು ಹೋಗ್ತಕ್ಕಂಥದ್ದು ಹೆಣ್ಣಿನ ಕರ್ತವ್ಯ. ಏನು ಕೆಲವು ಸಂಸಾರದಲ್ಲಿ ಬರೀ ಹೆಣ್ಮಕ್ಳೇ ಆಗ್ಬಿಡ್ತವೆ, ಗಂಡು ಮಕ್ಕಳೇ ಇರೋಲ್ಲ. ಏನು ಮಾಡೋದು, ಮದುವೆ ಮಾಡೋದು ಹೆಂಗೆ ಅಂತ ಕತ್ಬೋಸ್ಕೊಂಡು ಕೂತ್ಕೊಂಡು ಹಂಗೆ ಮದುವೆ ಆಯ್ತಲ್ಲ. ಹೆಂಡ್ತಿ ಆದವಳು ಸಪೋರ್ಟ್ ಹೇಳಬೇಕು, ಏ ಬಿಡ್ರಿ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ, ಹೆಣ್ಣೋ ಮಣ್ಣೋ ಭಗವಂತ ಎಂಥವ ನನಗೆ ಎಟ್ಟು ಕೊಟ್ಟ ಅಂದರೆ. ಈಗ ಆ ಮಟ್ಟ ಏನಿಲ್ಲ, ಈಗ ಹೆಣ್ಣಿಗೆ ಹುಡುಕಾಡಂಗೆ ಆಗ್ಬಿಟ್ಟಿದೆ.
ಹೆಣ್ಣಿಗೆ ಹುಡುಕಾಟ.
ನಮ್ಮ ಹುಡುಗನ್ಗೂ ನೋಡಿ ದಾಸರಿ ಎಲ್ಲಾರ ಅಂತಾರೆ, ನಮ್ಮ ಹುಡುಗನ್ಗೂ ನೋಡಿ ಎಲ್ಲಾರ ದಾಸರಿ.
ಯಾವ ಮೂಲೆಯಲ್ಲೂ ಅದೇ
ಯಾಕೆಂದರೆ ಇದು ಯಾತಕ್ಕೂ ಹಿಂಗಾಗಿಲ್ಲ ಕಣವ, ಇದು ಶಾಪ ಶಾಪ ಶಾಪ.
ಸಾಕು ಕಣಪ್ಪ ಅದು.
ಯಾವ ಶಾಪ ಹೇಳಿ? ಹೆಣ್ಣು ಮಕ್ಕಳು ಬೇಡ ಅಂತ ಹೇಳಿ ಗೊತ್ತಿಲ್ಲದ ಹಾಗೆ ಡಾಕ್ಟರ್ ಲಂಚ ಕೊಟ್ಟು ಭ್ರೂಣ ಹತ್ಯೆ ಮಾಡಿಸಿದ್ರಲ್ಲ, ಆ ಭ್ರೂಣ ಹತ್ಯೆ ಮಾಡಿಸಿದ ಶಾಪ ಇವತ್ತು ಹೆಣ್ಣಿಗೆ ಹುಡುಕಾಡುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟು ನಾವು.
ಹಾ, ದಿಟ ದಿಟ ದಿಟ.
ಗೋಹತ್ಯ, ಸ್ತ್ರೀ ಹತ್ಯ, ಭ್ರೂಣ ಹತ್ಯ, ಬ್ರಾಹ್ಮಣ ಹತ್ಯ ಮಹಾಪಾಪಕರವಾದದ್ದು. ಅದು ಒಂದು ಮನೆಗೆ ಬರೋದಿಲ್ಲ, ಅದು ಒಂದು ಊರಿಗೆ ಬರೋದಿಲ್ಲ, ಅದು ದೇಶವನ್ನೇ ವ್ಯಾಪಿಸ್ತದಂತೆ. ಅಂತಹ ಭ್ರೂಣ ಹತ್ಯೆ ಮಾಡಿದ ದೆಸೆಯಿಂದ ಇವತ್ತಿನ ದಿವಸ ಹೆಣ್ಣಿನ ಸಂಖ್ಯೆ ಕಡಿಮೆ ಆಗಿ ಹೆಣ್ಣು ಮಕ್ಕಳಿಲ್ಲದೆ ಇವತ್ತು ನಮ್ಮೂರಿಗೆ ಎಲ್ಲರೂ ಒಂದು 30 ಹೆಣ್ಣು ಬೇಕು, ಎಲ್ಲೂ ಸಿಗ್ತಾ ಇಲ್ಲ. ಹೊಲ ಉಳೋರು ಅಂದರೆ ಹಿಂಗೆ ತಿರುಗ್ಕೋತಾರೆ. ಅದುವೇ ಬೆಂಗಳೂರಲ್ಲಿ ಸೈಟ್ ಇದ್ದತೆ, ಹ್ಞೂ, ಮನೆ ಇದ್ದತೆ, ಹ್ಞೂ, ಊರಲ್ಲಿ ಏನೂ ಇಲ್ಲ, ಹಂಗಾರಾಗಲ್ಲ. ಯಾಕೆಂದರೆ ಕೊರೋನಾ ಬಂದರೆ ನಾವು ಅಲ್ಲಿ ಬರಬೇಕಲ್ಲ, ಹಾಂ, ಅದಕ್ಕೆ ಅಲ್ಲೊಂದು 10 ಎಕರೆ ಆಸ್ತಿ ಇದ್ರೆ ಹೇಳಿ ನೋಡಿ, ಎರಡು ಕಡೆನೂ ಯೋಚನೆ ಮಾಡ್ತಾವ್ರೆ.
ಊರಿಗೆ ಬರ್ಬೇಕಲ್ಲ.
ಎಲ್ಲಪ್ಪ ಎರಡು ಕಡೆ ನೋಡ್ತಾರ ನಾವು. ಹೀಗಾಗಿರ್ಬೇಕಾದ್ರೆ ಕ್ಷಮಯಾ ಧರಿತ್ರಿ ಅಂದರೆ ಹೆಣ್ಣು ಭೂಮಿ ತೂಕದವಳಾಗಿರಬೇಕು. ಏನೇ ದುಃಖ ದುಮ್ಮಾನ ಏನೇ ಬರಲಿ ಆ ಸಂಸಾರವನ್ನು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥದ್ದು. ಆಕಾಶನೇ ಬಂದು ತಲೆ ಮೇಲೆ ಬೀಳ್ತಾ ಇರಲಿ, ಅಯ್ಯೋ ಏನಾಯ್ತದೆ ಹೇಳ್ರಿ ಅನ್ಬೇಕು. ಊಟ ಮಾಡ್ರಿ ನೀವು ಸುಮ್ಮನೆ, ಉಪ್ಪಿನಕಾಯಿ ತಿನ್ನಿರಿ ಒಂದು ಸ್ವಲ್ಪ, ಬಾಯಿ ರುಚಿಯಾಗಿರ್ತದೆ, ಮಜ್ಜಿಗೆ ಕೊಡ್ಲಾ ತಂಪಾಯ್ತದೆ. ಆ ಪತಿಯ ಮನಸ್ಸನ್ನು ಹೋಲಿಸ್ಕೊಳ್ತಕ್ಕಂಥದ್ದು ಹೆಂಡತಿಯ ಕರ್ತವ್ಯ. ಅಂದರೆ ಈ 5 ಮುತ್ತುಗಳು 6 ಗುಣಗಳು ಯಾವ ತಾಯಿಲಿರ್ತವೋ ಅಂಥವರಿಗೆ ಪತಿವ್ರತ ಶಿರೋಮಣಿ. ಅದ್ರ ಕಡೆ ಒಂದು ಕಡೆ ಕವಿ ಹೇಳ್ತಾನೆ, ಗಂಡನ ಜೋಪಾನ ಮಾಡೇ ನಮ್ಮವ್ವ, ಗಂಡನ ಜೋಪಾನ ಮಾಡೇ ನಮ್ಮವ್ವ, ಗಂಡಗಿನ ಮಿಗಿಲಾದ ದೇವರಿನ್ನಿಲ್ಲವ್ವ, ಗಂಡನ ಜೋಪಾನ ಮಾಡೇ ನಮ್ಮವ್ವ. ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯವ್ವ, ಅವ್ವ ಅವ್ವ, ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯವ್ವ, ಆ ರಾಶಿ ಹೋದ ಮ್ಯಾಲೆ ನೀ ಪರದೇಶಿಯವ್ವ, ಆ ರಾಶಿ ಹೋದ ಮ್ಯಾಲೆ ನೀ ಪರದೇಶಿಯವ್ವ, ಪರದೇಶಿ ನೀನವ್ವ. ಓ ಆ ಓ ಗಂಡನ ಜೋಪಾನ ಮಾಡೇ ನಮ್ಮವ್ವ, ಗಂಡಗಿನ ಮಿಗಿಲಾದ ದೈವ ಇಲ್ಲವ್ವ, ಗಂಡನ್ನು ಜೋಪಾನ ಮಾಡೆ ನಮ್ಮವ್ವ. ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ. ತಾಯವ್ವ, ತಾಯವ್ವ, ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ. ಆ ಹುಚ್ಚ ಹೋದ ಮೇಲೆ ನಿನ ಇಚ್ಛೆ ಎಲ್ಲವ್ವ. ಆ ಹುಚ್ಚ ಹೋದ ಮೇಲೆ ನಿನ ಇಚ್ಛೆ ಇಲ್ಲವ್ವ, ನಿನ ಇಚ್ಛೆ ಎಲ್ಲವ್ವ. ಓ ಆ. ಶ್ರೀಮದ್ ರಮಾರಮಣ ಗೋವಿಂದ.